ಹನಿಟ್ರ್ಯಾಪ್ ಕಾರಣ ಅವತ್ತೇ ಬಲಿ ಆಗಿ ಆಗಿತ್ತು ರಾಜಣ್ಣ. ನೋಡಿ, ಬಹುಶಃ ಈಗ ಮೇಲ್ನೋಟಕ್ಕೆ ಏನ್ ಕಾಣಿಸ್ತಾ ಇದೆಯಲ್ಲ ರಾಜಕಾರಣದಲ್ಲಿ ಅದಷ್ಟೇ ಸತ್ಯ ಅಲ್ಲ. ಮೇಲ್ನೋಟಕ್ಕೆ ಏನ್ ನೋಡ್ತೀವಿ ಅದಷ್ಟೇ ಸತ್ಯ ಅಲ್ಲ. ತೆರೆಯ ಹಿಂದೆ ನಡೆಯುವಂತಹ ಬೆಳವಣಿಗೆಗಳಿರುತ್ತಲ್ಲ, ಕಣ್ಣಿಗೆ ಕಾಣಿಸೋದಿಲ್ಲ ಅದು. ಅದೇ ಆದರೆ ಅದೇ ಮೂಲ, ಅದರಿಂದಲೇ ಎಲ್ಲವೂ ಕೂಡ ನಡೆಯೋದು. ಈಗ ರಾಜಣ್ಣ ವಜಾ ಆಗುವಂತ ಹಿನ್ನೆಲೆಯಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗಿತ್ತು. ನಾ ಹೇಳ್ತಾ ಇದ್ದೀನಿ ಹನಿಟ್ರ್ಯಾಪ್ ಕಾರಣ ಅಂತಿದ್ದೀನಿ. ಹೇಗೆ ಹನಿಟ್ರ್ಯಾಪ್ ಹೇಗೆ ಕಾರಣ ಆಯ್ತು ರಾಜಣ್ಣ ತಲೆದಂಡಕ್ಕೆ, ರಾಜಣ್ಣ ವಜಾ ಆಗ್ಲಿಕ್ಕೆ ಯಾವ ರೀತಿ? ಯಾಕಂದ್ರೆ ಈಗ ನೀವು ಮೇಲ್ನೋಟಕ್ಕೆ ಕಾಣಿಸ್ತಾ ಇರೋದೇನು, ಎಲ್ಲ ಮಾತಾಡ್ತಿರೋದೇನು, ಚರ್ಚೆ ಮಾಡ್ತಿರೋದೇನು, ರಾಹುಲ್ ಗಾಂಧಿ ಅವರು ಏನು ಮತಗಳ್ಳತನದ ಬಗ್ಗೆ ದೇಶಾದ್ಯಂತ ಹೋರಾಟ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಹೇಳಿಕೆಯನ್ನ ಕೊಟ್ಟರು. ಹಾಗೆ ಹೇಳಿಕೆ ಕೊಟ್ಟ ಕಾರಣಕ್ಕಾಗಿ ಈಗ ಅವ್ರನ್ನ ವಜಾ ಮಾಡಲಾಗಿದೆ ಅನ್ನೋದು ಮೇಲ್ನೋಟ ಕಾಣಿಸ್ತಾ ಇರೋದು. ಆದ್ರೆ ಹಿನ್ನೆಲೆಯಲ್ಲಿ ನಡೆದಿರೋದೇ ಬೇರೆ. ಅದಷ್ಟೇ ಅಲ್ಲ, ಅದು ರೀಸನ್, ಅದು ಕಾರಣ, ಆದ್ರೆ ಅದಷ್ಟೇ ಕಾರಣ ಅಲ್ಲ. ಹಾಗಾದ್ರೆ ಏನಾಯ್ತು ರಾಜಣ್ಣ? ರಾಜಣ್ಣ ವಜಾ ಆಗ್ಲಿಕ್ಕೆ ಕಾರಣ ಏನಣ್ಣ? ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿಮಗೆ ದಾಖಲೆ ಸಹಿತ ಹೇಳ್ತೀನಿ, ನಾನು ಸುಮ್ಮನೆ ಹೇಳೋದಿಲ್ಲ. ಡಾಕ್ಯುಮೆಂಟ್ ಇದೆ, ಕೈಯಲ್ಲಿರುವಂತಹ ದಾಖಲೆಯನ್ನ ನಿಮ್ಮೆದುರು ಇಟ್ಟು ಯಾವ ರೀತಿ ರಾಜಣ್ಣ ತಲೆದಂಡ ಆಯಿತು. ಬರೀ ರಾಹುಲ್ ಗಾಂಧಿ ಬಗ್ಗೆ ಏನೋ ರಾಹುಲ್ ಗಾಂಧಿ ಅವ್ರ ಹೋರಾಟದ ಬಗ್ಗೆ ಒಂದು ಹೇಳಿಕೆ ಕೊಟ್ಬಿಟ್ರು, ನಮ್ದೇ ಸರ್ಕಾರ ಇರ್ಲಿಲ್ವಾ ಅವಾಗ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕಾಗಿ ಅಷ್ಟೇ ಆಗಿರೋದಲ್ಲ. ಕೇವಲ ಒಂದು ಅದು ಮಾತಿನ ಮಧ್ಯೆ ಅವರು ಅದರಲ್ಲೂ ಕೂಡ ಮೋದಿ ಅವರ ವಿರುದ್ಧ ಮಾತಾಡಿದ್ದಾರೆ, ಮೋದಿ ಅವ್ರು ಗೆದ್ದಿರೋದೇ ಈ ರೀತಿ ಮತಗಳ್ಳತನದಿಂದ ಅಂತ ಹೇಳಿದ್ದಾರೆ. ಅದ್ರ ಮಧ್ಯೆ ಒಂದ್ ಸಾಲ ಆಡಿರೋದಷ್ಟೇ ಅವರು. ಸೊ ಆ ಒಂದು ಸಾಲಿಗೆ ವಜಾ ಮಾಡೋ ಹಂತಕ್ಕೆ ಹೋಗ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ನಿಮ್ಗೆ ಗೊತ್ತಿರಲಿ, ರಾಜಣ್ಣ ಕೂಡ ರೆಸಿಗ್ನೇಷನ್ ಲೆಟರ್ ಕೊಟ್ಟಿದ್ರು. ಆದ್ರೆ ಆ ರೆಸಿಗ್ನೇಷನ್ ಲೆಟರ್ ತಗೋಬೇಡಿ, ವಜಾ ಮಾಡಿ ಅನ್ನೋ ಹಂತಕ್ಕೆ ಯಾಕೆ ಹೋಯ್ತು ಹೈಕಮಾಂಡ್? ಯಾಕೆ ಹೋಯ್ತು ಹೈಕಮಾಂಡ್? ಯಾಕೆ ಹೋಯ್ತು ಅಂದ್ರೆ ನೋಡಿ, ಹನಿಟ್ರ್ಯಾಪ್ ಕಾರಣ ಅಂದೆ ನಾನು. ನೀವು ನೆನಪಿರ್ಬೋದು, ಈ ಅಧಿವೇಶನ ಅಲ್ಲ, ಇದರ ಹಿಂದಿನ ಅಧಿವೇಶನ, ಕಳೆದ ಅಧಿವೇಶನದಲ್ಲಿ ರಾಜಣ್ಣ ಇದ್ದಕ್ಕಿದ್ದಾಗೆ ಎದ್ದು ನಿಂತು ನನ್ನ ಮೇಲೆ ಹನಿಟ್ರ್ಯಾಪ್ ಪ್ರಯತ್ನ ನಡೆದಿದೆ, ಕೇವಲ ನನ್ನ ಮೇಲಷ್ಟೇ ಅಲ್ಲ, ರಾಜ್ಯದ ಹಲವು ನಾಯಕರ ಮೇಲೆ, ಕೇಂದ್ರದ ನಾಯಕರ ಮೇಲೆ, ಎಲ್ಲರ ಮೇಲೂ ಹನಿ ಟ್ರ್ಯಾಪ್ನ ಪ್ರಯತ್ನ ನಡೆದಿದೆ, ಒಂದು ಸಿ ಡಿ ಗ್ಯಾಂಗ್ ಕೆಲಸ ಮಾಡ್ತಾ ಇದೆ ಅಂತೆಲ್ಲ ಆಪಾದನೆ ಮಾಡಿದ್ರು ಸದನದಲ್ಲಿ ನಿಂತು. ಆನ್ ರೆಕಾರ್ಡ್ ಇದು. ನಾವು ಯಾವ್ದನ್ನ ಟೆಂಪಲ್ ಆಫ್ ಡೆಮಾಕ್ರಸಿ ಅಂತ ಕರಿತೀವೋ ಆ ಟೆಂಪಲ್ ಆಫ್ ಡೆಮಾಕ್ರಸಿಯಲ್ಲೇ ನಿಂತು ಇಂತಹ ಆಪಾದನೆಯನ್ನ ಮಾಡಿದ್ರು. ಆಗ ಎಲ್ಲರೂ ಕೈ ಬಿಟ್ಟು ತೋರಿಸಿದ್ ಯಾರ ಕಡೆ? ಡಿ ಕೆ ಶಿವಕುಮಾರ್ ಅವ್ರ ಕಡೆಗೆ ಕಣ್ಣು ಹೋಗಿದ್ದು ಎಲ್ರದ್ದು ಕೂಡ.
ಆಗ ಡಿ ಕೆ ಶಿವಕುಮಾರ್ ಅವರು ಏನು ಮಾತಾಡಕ್ ಹೋಗಿಲ್ಲ, ತನಿಖೆ ಆಗ್ಲಿ ಅಂತ ಹೇಳಿದ್ರು. ಒಂದು ತನಿಖೆಯೂ ಕೂಡ ಆಯ್ತು, ರಿಪೋರ್ಟ್ ಕೂಡ ಬಂತು. ನಾನು ನಿಮ್ಗೆ ಆ ರಿಪೋರ್ಟ್ ಕೊಟ್ಟಿದ್ದೆ, ಡೀಟೇಲ್ ಆಗಿ ಹೇಳಿದ್ದೆ ಏನೇನಿದೆ ರಿಪೋರ್ಟ್ ಅಲ್ಲಿ ಅಂತ ಹೇಳಿ. ಸೊ ರಾಜಣ್ಣ ಮಾಡಿರುವಂತ ಆರೋಪಕ್ಕೆ ಯಾವುದೇ ಆಧಾರ ಇಲ್ಲ ಅಂತ ಹೇಳಿ ಸ್ಪಷ್ಟವಾದ ವರದಿ ಸಲ್ಲಿಕೆ ಆಗಿತ್ತು. ಸಿ ಐ ಡಿ ತನಿಖೆ ಮಾಡಿ ವರದಿಯನ್ನ ಸಲ್ಲಿಕೆ ಮಾಡಿತ್ತು. ಅವ್ರು ಹೇಳಿದಂತ ಆಪಾದನೆಗಳೇನಿದೆ ಅದಕ್ಕೆ ಪೂರಕವಾದಂಥ ಸಾಕ್ಷ್ಯಗಳಿಲ್ಲ. ವಿಡಿಯೋ ಆಗಲಿ ಅಥವಾ ಆಡಿಯೋ ಆಗಲಿ, ಫೋಟೋಗಳಾಗಲಿ, ಯಾರದಾದ್ರೂ ಚಲನವಲನ ಆಗಲಿ, ಬಂದಿರೋದು ಹೋಗಿರೋದು ಏನೂ ಇಲ್ಲ. ರಾಜಣ್ಣ ಹೇಳ್ತಾ ಇದ್ರು, ಯಾರೋ ಜೀನ್ಸ್ ಪ್ಯಾಂಟ್ ಹಾಕೊಂಬಂದ್ರು, ನನ್ನ ಮೇಲೆ ಬೀಳಕ್ ಬಂದ್ರು, ನಾನು ಕಪಾಳಕ್ಕೆ ಹೊಡೆದು ಕಳಿಸಿದ್ದೆ, ಇಷ್ಟನ್ನೇ ಹೇಳೋರು. ಹೋಗ್ಲಿ, ಅವ್ರು ಲೆಡ್ಜರ್ ಏನಾದ್ರೂ ಎಂಟ್ರಿ ಆಗಿದ್ಯಾ? ಅದು ಇಲ್ಲ. ಪಿ ಎಗಳಿಗೆ ಪಿ ಎಸ್ಗಳಿಗೆ ಕೇಳಿದ್ರೆ ಅವ್ರಿಗೇನಾದ್ರೂ ಗೊತ್ತಿದ್ಯಾ? ಅವರಿಗೂ ಯಾವುದೇ ಮಾಹಿತಿ ಇಲ್ಲ. ಹೀಗಿರುವಾಗ ಅವರು ರಾಜಣ್ಣ ಮಾಡಿರುವಂತ ಆಪಾದನೆಯಲ್ಲಿ ಯಾವುದೇ ಆಧಾರ ಇಲ್ಲ, ಇದು ಬೇಸ್ಲೆಸ್ ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ರು. ಆ ರಿಪೋರ್ಟ್ ಹೈಕಮಾಂಡಿಗೆ ಹೋಯ್ತು. ಹೈಕಮಾಂಡ್ ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತು. ಹಾಗೆ ಗಂಭೀರವಾಗಿ ಪರಿಗಣಿಸಿದ ನಂತರ ಡಿ ಕೆ ಶಿವಕುಮಾರ್ ಅವ್ರ ಕಡೆ ಎಲ್ಲರ ಅನುಮಾನದ ಕಣ್ಣಿಟ್ಟಿತ್ತಲ್ಲ, ಡಿ ಕೆ ಶಿವಕುಮಾರ್ ಅವ್ರು ನನಗೆ ಡ್ಯಾಮೇಜ್ ಆಗಿತ್ತು ಇದರಿಂದ, ಹೀಗಾಗಿ ಕ್ರಮ ಆಗಬೇಕು, ಹೀಗೆ ಸುಳ್ಳು ಆಪಾದನೆ ಮಾಡ್ಕೊಂತ ಹೋಗ್ಬಿಟ್ರೆ ನಾನು ಹೇಳ್ತೀನಿ ನಾಳೆ ಏನೋ ಒಂದು ಅಂತೇಳಿ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿದ್ರು. ಹಾಗೆ ಒತ್ತಡ ಹಾಕಿದ ಪರಿಣಾಮವಾಗಿ ಹೈಕಮಾಂಡ್ ಅನಿವಾರ್ಯವಾಗಿ ಕ್ರಮ ಕೈಗೊಳ್ಬೇಕಾಯ್ತು. ಯಾಕಂದ್ರೆ ಪೂರ್ತಿ ಅವರು ಪರಿಶೀಲನೆ ಮಾಡಿದ್ರು. ಅವತ್ತು ಸದನದಲ್ಲಿ ಏನ್ ನಡೆದಿತ್ತು, ಸದನದಲ್ಲಿ ರಾಜಣ್ಣ ಏನ್ ಹೇಳಿದ್ರು, ಅದಾದ ನಂತರ ಇವ್ರದೇ ರಾಜ್ಯ ಸರ್ಕಾರ ತನಿಖೆ ಕೊಟ್ಟಿದ್ದು, ತನಿಖಾ ವರದಿ ಬಂತು. ಆದರೆ ತನಿಖಾ ವರದಿಯಲ್ಲಿ ಅವರ ಆರೋಪಕ್ಕೆ ಯಾವುದೇ ಸಪೋರ್ಟಿವ್ ಡಾಕ್ಯುಮೆಂಟ್ ಇಲ್ಲ, ಸಾಕ್ಷ್ಯ ಇಲ್ಲ, ಇದು ಸುಳ್ಳು ಆಪಾದನೆ ಅನ್ನುವಂಥ ವರದಿ ಹೋಯಿತು. ಹೀಗಿರುವಾಗ ಕ್ರಮ ಆಗ್ಬೇಕಲ್ಲ ಅಂತ ಕೇಳಿದ್ರು. ಒಂದು ವೇಳೆ ಈಗ ಡಿ ಕೆ ಶಿವಕುಮಾರ್ ಅವರೇ ಏನಾದರೂ ಇಲ್ಲ ರಾಜೀನಾಮೆ ಕೊಡಿಸಿ ಈ ಹಿನ್ನೆಲೆಯಲ್ಲಿ ಹನಿಟ್ರ್ಯಾಪ್ ಆಪಾದನೆ, ಸುಳ್ಳು ಆಪಾದನೆ ಹಿನ್ನೆಲೆಯಲ್ಲಿ ಅಂತ ಹೇಳಿದಿದ್ರೆ ಡಿ ಕೆ ಶಿವಕುಮಾರ್ ಅವರೇ ಇವರ ತಲೆದಂಡಕ್ಕೆ ಕಾರಣ ಅನ್ಲಿ ಡೈರೆಕ್ಟ್ ಆಗಿರೋದು, ಅದು ಅವ್ರಿಗೆ ಬೇಕಾಗಿರಲಿಲ್ಲ. ನೋಡಿ, ಈಗಲೂ ಡಿ ಕೆ ಶಿವಕುಮಾರ್ ಅವ್ರ ಕಡೆ ಕಣ್ಣು ಹೋಗ್ತಾ ಇದೆ. ಆದ್ರೆ ನೇರವಾಗಿ ಡಿ ಕೆ ಶಿವಕುಮಾರ್ ಅವರೇ ಒಬ್ಬ ಎಸ್ ಟಿ ನಾಯಕನನ್ನ ಬಲಿ ತಗೊಂಡ್ರು ಅನ್ನೋದು ಅವರಿಗೆ ಆ ಆಪಾದನೆ ಬೇಕಾಗಿರಲಿಲ್ಲ. ಈಗಾದ್ರೂ ಕೂಡ ಇಂಡೈರೆಕ್ಟ್ ಆಗಿ ಹೇಳ್ಬೋದು, ಆಗ ಡೈರೆಕ್ಟ್ ಆಗ್ತಾ ಇತ್ತು, ಅದು ಬೇಕಾಗಿರಲಿಲ್ಲ. ಸೊ ಏನ್ ಮಾಡಿದ್ರು ಆಗ ನಡೆದದ್ದು ಈ ಸ್ಟ್ರಾಟಜಿ ನೀವು ಅಬ್ಸರ್ವ್ ಮಾಡಿ. ಹಾಸನದಲ್ಲಿ ಶಿವಲಿಂಗೇಗೌಡರ ಒಂದು ಕಾರ್ಯಕ್ರಮ ಇತ್ತಲ್ಲ, ಸೊ ಆ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವ್ರ ಮಧ್ಯದಲ್ಲಿ ಕೂತಿರ್ತಾರೆ, ಈ ಕಡೆ ರಾಜಣ್ಣ, ಆ ಕಡೆ ಡಿ ಕೆ ಶಿವಕುಮಾರ್. ಏನ್ ಇಬ್ರು ನಡುವೆ ಹಂಗಲ್ಲ ಹಿಂಗೆ ಆಗಲ್ಲ ಅಂತಲೇ ಅವರು ಇವರು ಹೀಗೆ ಅಂತಲಿ ಮಾತುಕತೆ ನಡೀತಾನೆ ಇರುತ್ತೆ. ನಾನು ನಿಮಗೊಂದು ಡಾಕ್ಯುಮೆಂಟ್ ತೋರಿಸ್ತೀನಿ ಅಂದೆ, ಒಂದು ಡಾಕ್ಯುಮೆಂಟ್ ಇದೆ, ಇದು ಮೊದಲೇ ತೀರ್ಮಾನ ಆಗಿತ್ತು. ಕೇವಲ ರಾಹುಲ್ ಗಾಂಧಿಯವರ ಮತಗಳ್ಳತನದ ಹೋರಾಟದ ನಂತರ ಅಷ್ಟೇ ಅಲ್ಲ, ಅದಕ್ಕೂ ಮೊದಲೇ ಈ ತೀರ್ಮಾನ ಆಗೋದಕ್ಕೆ ಆಗಿತ್ತು ಅನ್ನೋದಕ್ಕೆ ಒಂದು ಸಾಕ್ಷಿ ಇದೆ. ನೋಡಿ, ರಾಜಣ್ಣ ಮತಗಳ್ಳತನದ ವಿಚಾರವಾಗಿ ಹೇಳಿಕೆಯನ್ನ ಕೊಟ್ಟಿದ್ದು ಎಂಟನೇ ತಾರೀಕು, ಆಗಸ್ಟ್ ಎಂಟನೇ ತಾರೀಕು.
ಆದ್ರೆ ಏಳನೇ ತಾರೀಕೆ ಒಂದು ತೀರ್ಮಾನ ಆಗಿತ್ತು, ದಾಖಲೆ ಇದೆ. ಏಳನೇ ತಾರೀಕೆ ರಾಜಣ್ಣ ಸಂಪುಟದಿಂದ ಹೊರಗೆ ಬೀಳೋದು ಅನ್ನೋದು ನಿರ್ಧಾರ ಆಗೋಗಿತ್ತು. ಹೇಗೆ ಹೇಳ್ತೀರಂದ್ರೆ ನೋಡಿ, ಏಳನೇ ತಾರೀಕು ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಬಂದಿತ್ತು. ಏನಪ್ಪ ಆದೇಶ ಅಂದ್ರೆ, ಹಾಸನ ಜಿಲ್ಲೆಯಲ್ಲಿ ಈಗ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಇದೆಯಲ್ಲ, ಆ ಸ್ವಾತಂತ್ರ್ಯ ದಿನದಂದು ಧ್ವಜಾರೋಹಣ ಯಾರು ಮಾಡಬೇಕು ಅನ್ನೋ ತೀರ್ಮಾನ ಆಗ್ಬೇಕಲ್ಲ. ಆ ತೀರ್ಮಾನದ ಪ್ರಕಾರ ಈ ಡಾಕ್ಯುಮೆಂಟ್ ಅಲ್ಲಿ ಅವತ್ತು ಧ್ವಜಾರೋಹಣ ಮಾಡೋದು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತ ರಾಜಣ್ಣ ಅಲ್ಲ, ಅವ್ರ ಹೆಸರೇ ಇರಲಿಲ್ಲ, ಇಡೀ ಲಿಸ್ಟಲ್ಲಿ ಅವ್ರ ಹೆಸರೇ ಇರಲಿಲ್ಲ. ಅವರ ಬದಲಾಗಿ ಕೃಷ್ಣ ಬೈರೇಗೌಡರು ಅಲ್ಲೋಗಿ ಧ್ವಜಾರೋಹಣ ಮಾಡೋದು ಅಂತ ತೀರ್ಮಾನ ಆಗಿತ್ತು. ಯಾಕೆ ಎಂಟನೇ ತಾರೀಕು ರಾಜಣ್ಣ ಹೇಳಿಕೆ ಕೊಟ್ಟಿರೋದು, ಇವತ್ತೇನು ತಲೆದಂಡ ಆಯ್ತಲ್ಲ ಅದಕ್ಕೆ ಕಾರಣ ಅಂತ ಹೇಳ್ತಿದಾರಲ್ಲ, ಆ ಹೇಳಿಕೆ ಕೊಟ್ಟಿದ್ದೇ ಎಂಟನೇ ತಾರೀಕು. ಆದ್ರೆ ಏಳನೇ ತಾರೀಕೆ ತೀರ್ಮಾನ ಆಗೋಗಿತ್ತು, ರಾಜಣ್ಣ ಸಚಿವರಾಗಿರೋದಿಲ್ಲ, ಅವ್ರು ಹೋಗಿ ಧ್ವಜಾರೋಹಣ ಮಾಡೋದಿಲ್ಲ ಅಂತ ಹೇಳಿ. ದಾಖಲೆ ಇದೆಯಲ್ಲ, ಈ ಡಾಕ್ಯುಮೆಂಟ್ ಸುಳ್ಳು ಹೇಳೋದಿಲ್ವಲ್ಲ. ಸೊ ಅಲ್ಲಿಗೆ ರಾಜಣ್ಣ ಸಂಪುಟದಿಂದ ಹೊರಗೋಗೋದು ಅಂತ ತೀರ್ಮಾನ ಆಗಿತ್ತು. ಆದ್ರೆ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಯಾವ ರೀತಿ ಹೊರಗೋಗ್ತಾರವರು ಅನ್ನೋ ಮೆಸೇಜ್ ಹೋಗ್ಬೇಕಿತ್ತಲ್ಲ, ಅದನ್ನ ಎಂಟನೇ ತಾರೀಕಿನ ಹೊತ್ತಿಗೆ ಪ್ಲಾನ್ ಮಾಡಿದ್ರು. ರಾಜಣ್ಣ ಹೇಳಿಕೆ ಕೊಟ್ರು, ಮತ್ತೊಮ್ಮೆ ಹೇಳಿಕೆ ಕೊಟ್ರು ಒಂಬತ್ತನೇ ತಾರೀಕು. ಅದಾದ ನಂತರ ಅಧಿವೇಶನದವರೆಗೂ ಕಾದ್ರು. ಹನ್ನೊಂದನೇ ತಾರೀಕು ಅಧಿವೇಶನ, ಯಾಕಂದ್ರೆ ಇಲ್ಲ ಅಂದ್ರೆ ಅಧಿವೇಶನ ನಡೆಸಲಿಕ್ಕೆ ಬಿಡ್ತಾ ಇರಲಿಲ್ಲ ಅಂತ ಗೊತ್ತವರಿಗೆ, ಮೊದಲೇ ರಾಜೀನಾಮೆ ಆಗೋಗ್ಬಿಟ್ಟಿದ್ರೆ. ಅಧಿವೇಶನ ಆರಂಭ ಆಗಿ ಅರ್ಧ ದಿನ ಕಳೆದು ಸಂತಾಪ ಸೂಚನೆ ಎಲ್ಲ ಮುಗಿದ ನಂತರ ಮಧ್ಯಾಹ್ನದ ಹೊತ್ತಿಗೆ ಇದನ್ನ ನಿಧಾನವಾಗಿ ಲೀಕ್ ಮಾಡಿದ್ರು. ರಾಜ್ಯಪಾಲರಿಗೆ ಪತ್ರವನ್ನು ಗಳಿಸಿದ್ರು, ವಜಾ ಮಾಡಬೇಕು ಅಂತೇಳಿ. ಅಲ್ಲಿಂದ ಬಂತು ಆದೇಶ, ರಾಜಣ್ಣ ವಜಾ ಆದ್ರು. ಅಂದ್ರೆ ಈಗ ನಾವು ಕಣ್ಣೆದುರುಗಡೆ ಏನ್ ನೋಡ್ತಾ ಇದೀವಿ ಅವೆಲ್ಲವೂ ಕೂಡ ಸ್ಕ್ರಿಪ್ಟೆಡ್. ಹಿನ್ನೆಲೆಯಲ್ಲಿ ನಡೆದಿದ್ದೇನಪ್ಪಾ ಅಂದ್ರೆ ಹನಿಟ್ರ್ಯಾಪ್. ಆ ಹನಿಟ್ರ್ಯಾಪ್ ನ ಆಪಾದನೆ, ಸದನದಲ್ಲೇ ನಿಂತು ಮಾಡಿದಂತ ಆಪಾದನೆ, ಆ ಆರೋಪ ಸುಳ್ಳು ಅಂತೇಳಿ ಸಾಬೀತಾಗಿದ್ರಿಂದ ರಾಜಣ್ಣ ತಲೆದಂಡ ಆಯ್ತು. ಇದು ವಾಸ್ತವ, ಇದು ಹಿನ್ನೆಲೆಯಲ್ಲಿ ನಡೆದದ್ದು, ತೆರೆ ಹಿಂದೆ ನಡೆದಂತ ಬೆಳವಣಿಗೆ ಇದು. ಇದನ್ನ ಯಾರು ಹೇಳ್ತಾನೆ ಇಲ್ಲ. ಇಲ್ಲಾಂದ್ರೆ ಏಳನೇ ತಾರೀಕೆ ಯಾಕ್ರಿ, ಏಳನೇ ತಾರೀಕೆ ಯಾಕೆ ರಾಜಣ್ಣ ಹಾಸನ ಉಸ್ತುವಾರಿ ಆಗಿರುವಂತ ರಾಜಣ್ಣ ಹೋಗಿ ಧ್ವಜಾರೋಹಣ ಮಾಡಲ್ಲ ಅನ್ನೋದು ಅವತ್ತೇ ಹ್ಯಾಕ್ ತೀರ್ಮಾನ ಆಗ್ತಾ ಇತ್ತು. ಎಲ್ಲ ಆಗೋಗಿತ್ತು ತೀರ್ಮಾನ. ಇದು ಸ್ಕ್ರಿಪ್ಟೆಡ್ ಇದು. ಓ, ರಾಹುಲ್ ಗಾಂಧಿಯವರ ಹೋರಾಟದ ವಿರುದ್ಧ ಮಾತನಾಡಿದ್ರೆ ಯಾರನ್ನು ಬಿಡೋದಿಲ್ಲ ನಾವು ಅನ್ನೋ ಮೆಸೇಜ್ ಹೋಗ್ಬೇಕಿತ್ತು. ಈ ಕಡೆ ಡಿ ಕೆ ಶಿವಕುಮಾರ್ ಅವರಿಗೂ ಕೂಡ ಡೈರೆಕ್ಟ್ ಆಗಿ ಎಸ್ ಟಿ ವಿರೋಧಿ ಅನ್ನುವಂಥ ಹಣೆಪಟ್ಟಿ ಬೇಕಾಗಿರಲಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಆಗುವ ಮಹತ್ವಾಕಾಂಕ್ಷೆ ಇಟ್ಕೊಂಡಿರುವಂತ ಡಿ ಕೆ ಶಿವಕುಮಾರ್ ಅವರಿಗೆ ಯಾವುದೇ ಒಂದು ಸಮುದಾಯ ವಿರುದ್ಧ ಅನ್ನುವಂಥ ಮೆಸೇಜ್ ಹೋದ್ರೆ ಅದು ಪೂರಕ ಅಲ್ಲ.
ಒಂದು ಅಧಿಕಾರದ ಕೇಂದ್ರವಾಗಿರುವಂಥ ದೊಡ್ಡ ಹುದ್ದೆಯಲ್ಲಿ ಕೂರುವಂಥ ವ್ಯಕ್ತಿ ಎಲ್ಲ ಸಮುದಾಯಗಳನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ನಾಯಕ ಅನ್ನುವಂಥ ಇಮೇಜನ್ನು ಇಟ್ಕೊಂಡಿರ್ಬೇಕಾಗುತ್ತೆ. ಅದಕ್ಕೆ ಬೇಕಾದಂಥ ಡ್ರಿಲ್ ಕೂಡ ಡಿ ಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಅದರ ಭಾಗವಾಗಿಯೇ ಈ ಒಂದು ಸ್ಕ್ರಿಪ್ಟೆಡ್ ಪಿಕ್ಚರ್ನ ನೀವು ನೋಡಿದ್ರಿ. ಹಿನ್ನೆಲೆ ನಡೆದದ್ದು ಹನಿ ಟ್ರ್ಯಾಪ್ನ ಆಪಾದನೆ. ಇದು ಬಹುಶಃ ನಿಮ್ಮೆದುರು ಯಾರು ಹೇಳಿದಾರೋ ಯಾರು ಬಿಟ್ಟಿದಾರೋ, ನಾನು ನಿಮಗೆ ದಾಖಲೆ ಸಹಿತ ಹೇಳಿದೆ. ದಾಖಲೆ ಇದೆ, ಡಾಕ್ಯುಮೆಂಟ್ ಇದೆ. ಡಾಕ್ಯುಮೆಂಟ್ ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಏಳನೇ ತಾರೀಕೆ ತೀರ್ಮಾನ ಆಗೋಗಿತ್ತು. ಇವತ್ತಿಗೆ ರಾಜಣ್ಣ ಮಾಜಿ ಸಚಿವ. ಅವ್ರು ಹೇಳಿದ್ರು ಷಡ್ಯಂತ್ರ ನಡೆದಿದೆ, ಬಹಳ ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತೇಳಿ. ಅದೆಲ್ಲವನ್ನು ಮುಂದೆ ಹೇಳ್ತೀನಿ ಯಾರು ಅಂತ ಕೂಡ ಹೇಳಿದ್ರು. ಮುಂದೆ ಯಾವತ್ತೋ ಒಂದಿನ ಡಿ ಕೆ ಶಿವಕುಮಾರ್ ಅವ್ರ ಹೆಸರು ಹೇಳ್ಬೋದೇನೋ ಅವರು. ಚುನಾವಣೆಯ ಸಂದರ್ಭದಲ್ಲಿ ಏನೇನಾಗುತ್ತೋ ಯಾರಿಗೂ ಗೊತ್ತು. ಆದರೆ ಇವತ್ತಿಗೆ ಹಿನ್ನೆಲೆಯಲ್ಲಿ ನಡೆದಿರುವಂಥ ಬೆಳವಣಿಗೆಗಳು, ಹೈಡ್ರಾಮಾ ಏನ್ ನಡೆದಿತ್ತು ಅನ್ನೋದನ್ನ ನಿಮ್ಮ ಎದುರು ತೆರೆದಿಡುವಂಥ ಪ್ರಯತ್ನ ಮಾಡಿದ್ದೆ. ಯಾಕಂದ್ರೆ ಸದನದಲ್ಲಿ ನಿಂತು ಮಾಡಿದಂಥ ಆರೋಪದ ಬಗ್ಗೆ, ಆಪಾದನೆ ಬಗ್ಗೆ ಕೈ ಕಟ್ಕೊಂಡು ಕೂರುವಂಥ ಪ್ರಶ್ನೆ ಇರಲಿಲ್ಲ. ಅವ್ರು ಏನಾದರೂ ತೀರ್ಮಾನ ಮಾಡಲೇಬೇಕಿತ್ತು, ಈ ರೂಪದಲ್ಲಿ ಮಾಡಿದ್ದಾರೆ. ಈಗ ಹೇಳಿ, ಕಾಂಗ್ರೆಸ್ ಹೈಕಮಾಂಡ್ ಕೈಗೊಂಡಂಥ ತೀರ್ಮಾನ ಸರಿಯೋ ತಪ್ಪು? ಹನಿಟ್ರ್ಯಾಪ್ ಬಗ್ಗೆ ಸುಳ್ಳು ಆಪಾದನೆಯ ಹಿನ್ನೆಲೆಯಲ್ಲಿ ಅವ್ರನ್ನ ವಜಾ ಮಾಡಿದಂಥ ನಿರ್ಧಾರ ಸರಿಯೋ ತಪ್ಪು? ಹಾಗೂ ತೆರೆಯ ಹಿಂದೆ ನಡೆದಿರುವಂಥ ಬೆಳವಣಿಗೆಗಳು ಅದೇ ಇದಕ್ಕೆ ವಜಾ ಆಗ್ಲಿಕ್ಕೆ, ಡಿಸ್ಮಿಸ್ ಆಗ್ಲಿಕ್ಕೆ ಕಾರಣ ಹೌದು ಅಂತೀರಾ ಇಲ್ಲ? ರಾಜಣ್ಣ ತಲೆದಂಡಕ್ಕೆ ಅವರ ಸ್ವಯಂಕೃತ ಅಪರಾಧವೇ ಕಾರಣ ಹೌದು ಅಲ್ಲ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.